ಕಲಬುರಗಿ ಜಿಲ್ಲಾ ಆಸ್ಪತ್ರೆಯಲ್ಲಿ ನಸುಕಿನಲ್ಲಿ ಬಂದಿದ್ದ ಇಬ್ಬರು ಮಹಿಳೆಯರು ಮಗುವನ್ನು ಅಪಹರಿಸಿದ್ದರು. ಈ ಘಟನೆಗೆ ಸಂಬಂಧಿಸಿದಂತೆ ಬ್ರಹ್ಮಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಬಳಿಕ ಪೊಲೀಸರು ನಾಲ್ಕು ವಿಶೇಷ ತನಿಖಾ ತಂಡ ರಚಿಸಿ ಹುಡುಕಾಟ ಆರಂಭಿಸಿದ್ದರು. ತ್ವರಿತಗತಿಯಲ್ಲಿ ತನಿಖೆ ನಡೆಸಿ ಮಗುವನ್ನು ಪತ್ತೆ ಮಾಡಿದ್ದಾರೆ. ಬುಧವಾರ ನಸುಕಿನ ವೇಳೆ ಸ್ವತಃ ಕಮಿಷನರ್ ಹಾಗೂ ಇತರ ಪೊಲೀಸ್ ಸಿಬ್ಬಂದಿ ಆಸ್ಪತ್ರೆಗೆ ತೆರಳಿ ಮಗುವನ್ನು ತಾಯಿ ಕಸ್ತೂರಿ ಮಡಿಲಿಗೆ ಒಪ್ಪಿಸಿ ಬಂದಿದ್ದಾರೆ. ಆರೋಪಿಗಳನ್ನು ವಶಕ್ಕೆ ಪಡೆದು ವಿಚಾರಣೆ ನಡೆಸಲಾಗುತ್ತಿದೆ ಎಂದು ಪೊಲೀಸ್ ಮೂಲಗಳಿಂದ ತಿಳಿದು ಬಂದಿದೆ. ಪ್ರಕರಣದ ಹಿಂದಿನ ವಿವರಣೆ ಹೇಳ್ತೀವಿ ಬನ್ನಿ. ಸೋಮವಾರ ನವೆಂಬರ್ ಇಪ್ಪತ್ತೈದರಂದು ನಸುಕಿನ ಜಾವ ನಾಲ್ಕು ಗಂಟೆಗೆ ಗಂಡು ಮಗುವಿಗೆ ಜನ್ಮ ನೀಡಿದ್ದರು. ತಾಯಿ ಮಗು ಆರೋಗ್ಯವಾಗಿ ಇದ್ದರೂ ಸಹ ಸಂಜೆ ವೇಳೆ ಇಬ್ಬರು ಮಹಿಳೆಯರು ನರ್ಸ್ ವೇಷದಲ್ಲಿ ಮುಖ ಮುಚ್ಚಿಕೊಂಡು ಬಂದಿದ್ದಾರೆ. ಬಳಿಕ ರಕ್ತ ಪರೀಕ್ಷೆ ಮಾಡಬೇಕು, ಮಗುವನ್ನು ಕರೆದುಕೊಂಡು ಬನ್ನಿ ಎಂದು ಹೇಳಿದ್ದಾರೆ. ಹೀಗಾಗಿ ಕಸ್ತೂರಿಯವರು ಸಂಬಂಧಿ ರಕ್ತ ತಪಾಸಣೆಗಾಗಿ ಮಗುವಿನೊಂದಿಗೆ ಹೋಗಿದ್ದರು. ಈ ವೇಳೆ ಮಹಿಳೆಯರು ಮಗುವನ್ನು ನಮಗೆ ಕೊಡಿ ಎಂದು ಹೇಳಿದ್ದಾರೆ. ಬಳಿಕ ಇಬ್ಬರು ಮಹಿಳೆಯರು ಮಗುವನ್ನು ಎತ್ತಿಕೊಂಡು ಅಲ್ಲಿಂದ ಪರಾರಿಯಾಗಿದ್ದರು. ಕಲಬುರಗಿಯ ಪೊಲೀಸರ ಈ ಕಾರ್ಯಕ್ಕೆ ಜನಸಾಮಾನ್ಯರು ಮೆಚ್ಚುಗೆ ವ್ಯಕ್ತಪಡಿಸಿದ್ದರು.
ಜೇಮ್ಸ್ ಒಳಗೇನು ಮಗು ಕಳ್ಳತನ ಆಗ್ಯದ ನೋಡ್ರಿ. ಅದಪ್ಪ ಅಂದ್ರೆ ಇಪ್ಪತ್ನಾಲ್ಕು ಗಂಟೆದಾಗಪ್ಪ ಅಂದ್ರೆ ನಮ್ಮ ಪೊಲೀಸ್ ಅಧಿಕಾರಿಗಳು ಏನಪ್ಪ ಅಂದ್ರೆ ಅವ್ರ ಯಾರು ಕಳ್ತನ ಮಾಡ್ಕೊಂಡು ಹೋಗಿರೋ ಅವ್ರಿಗೆಲ್ಲ ಹಿಡಿದು ಕೇಸಿಂದ ಮಗುಗೆ ಏನದಪ್ಪ ಅಂದ್ರೆ ತಾಯಿಗೆ ಒಪ್ಪಿಸ್ಯಾರ ಸರ. ಅದಪ್ಪ ಅಂದ್ರೆ ಪೊಲೀಸ್ ಇಲಾಖೆ ಅಂದ್ರೆ ಒಂದು ಒಳ್ಳೆ ಕೆಲಸ ಮಾಡ್ಯಾದ. ತಾಯಿ ಮಗು ಎಲ್ಲ ಒಂದು ಮಾಡಿ ಮಾಡ್ಯಾರ.
ಪಿ ಆಸ್ಪತ್ರೆಯಲ್ಲಿ ಬೆಳಗ್ಗೆ ಐದು ಗಂಟೆಗೆ ಒಂದು ಹೆಣ್ಣು ಮಗುವಿಗೆ ಜನ್ಮ ನೀಡಿದ ತಾಯಿ ಬೆಳಗ್ಗೆ ಐದು ಗಂಟೆಗೆ ಅದನ್ನು ಅಪಹರಣ ಮಾ ಅಪಹರಿಸಿಕೊಂಡು ಹೋಗ್ತಕ್ಕಂಥದ್ದು ಸನ್ನಿವೇಶವನ್ನು ಗುಲ್ಬರ್ಗದಲ್ಲಿ ನಡೀತು. ಆದರೆ ಜಿಲ್ಲೆಯ ದಸ್ ದಷ್ಟ ಒಳ್ಳೆಯ ಅಧಿಕಾರಿಯಾದ ಶರಣಪ್ಪ ದಗೆಯವರು ಈ ಇಪ್ಪತ್ತ್ನಾಲ್ಕು ಗಂಟೆಯಲ್ಲಿ ಸಂಶೋಧನೆ ಮಾಡಿ ಆ ಮಗುವ ಜೊತೆಗೆ ಹಿಡಿದುಕೊಂಡು ಬಂದಿದ್ದಕ್ಕಾಗಿ ಅವರಿಗೆ ಜಿಲ್ಲಾ ಗುಲ್ಬರ್ಗದ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ.
ನಿನ್ನೆ ಜಿಮ್ಸ್ ಆಸ್ಪತ್ರೆಯಲ್ಲಿ ಒಂದು ಮಗುವಿನ ಕಳ್ಳತನ ಆದಂಥ ಒಂದು ಪ್ರಕರಣವನ್ನು ನಾವು ನೋಡಿದ್ವಿ. ಇಂಥ ಒಂದು ಪ್ರಕರಣವನ್ನು ನಮ್ಮ ಪೊಲೀಸ್ ಕಮಿಷನರ್ ಅವರು ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಆ ಪ್ರಕರಣವನ್ನು ಭೇದಿಸಿ ಇವತ್ತು ಆ ಮಗುವನ್ನು ತಮ್ಮ ತಾಯಿ ಮಡಿಲಿಗೆ ತಂದು ಸೇರಿಸಲಿಕ್ಕೆ ಮಾಡಿದಂಥ ಒಂದು ಪೊಲೀಸ್ ಇಲಾಖೆ ಹಾಗೂ ಪೊಲೀಸ್ ಅಧಿಕಾರಿಗಳಿಗೆ ನಾನು ತುಂಬಾ ಹೃದಯಪೂರ್ವಕವಾದ ಧನ್ಯವಾದಗಳನ್ನು ಹೇಳ್ತೇನೆ.
ಜಿಮ್ಸ್ ಹಾಸ್ಪಿಟಲ್ ಆದಂಥ ಘಟನೆ ಕುರಿತು ಹೆತ್ತಂಥ ತಾಯಿ ಅವರೆಲ್ಲ ಭಾಳ ಅವರು ಕಣ್ಣೀರಿನಲ್ಲಿದ್ದರು, ದುಃಖದಲ್ಲಿದ್ದರು. ಆ ಒಂದು ವಿಷಯ ತಿಳಿದ ಪೊಲೀಸರು ತಕ್ಷಣವೇ ಅವರನ್ನು ಏನಂತಂದರೆ ಬಂಧಿಸುವರಲ್ಲಿ ಮತ್ತು ಆ ಮಗುವನ್ನು ತಾಯಿಯ ಮಡಿಲಲ್ಲಿ ತಂದು ಕೊಡೋದರಲ್ಲಿ ಪೊಲೀಸರು ಒಳ್ಳೆಯ ಕಾರ್ಯವನ್ನು ಮಾಡಿದ್ದಾರೆ. ಯಶಸ್ವಿ ತನಿಖೆ ಮಾಡಿ ಇವತ್ತು ತಾಯಿ ತಾಯಿಯ ಒಂದು ಮಡಿಲಲ್ಲಿ ತಾಯಿಯ ಕಣ್ಣೀರನ್ನು ಒರೆಸುವಂತೆ ನಮ್ಮ ಒಂದು ಗುಲ್ಬರ್ಗ ಪೊಲೀಸ್ ಇಲಾಖೆಯವರು ಒಳ್ಳೆಯ.
ಆಸ್ಪತ್ರೆಯಲ್ಲಿ ಮಗುವನ್ನು ಕದ್ದಿರ್ತಕ್ಕಂಥದ್ದು ಅದು ದೂರನ್ನು ಬ್ರಹ್ಮಪುರ ಪೊಲೀಸ್ ಸ್ಟೇಷನ್ ಸ್ಟೇಷನಲ್ಲಿ ದೂರನ್ನು ದಾಖಲಾಗಿರ್ತದೆ. ಅದನ್ನು ಅಲ್ಲಿರ್ತಕ್ಕಂಥ ದಕ್ಷ ಅಧಿಕಾರಿಗಳು ಇಪ್ಪತ್ನಾಲ್ಕು ಗಂಟೆಯಲ್ಲಿ ಒಂದು ನಿರಂತರ ಕಾರ್ಯಾಚರಣೆ ಮಾಡಿ ಆ ಮಗುವನ್ನು ಆ ತಾಯಿ ಮಡಿಲಿಗೆ ಸೇರಿಸಿದ್ದಾರೆ. ಆ ಒಂದು ದಕ್ಷ ಅಧಿಕಾರಿಗಳಿಗೆ ನಮ್ಮ ಒಂದು ದಲಿತ ಸಂಘಟನೆ ಒಕ್ಕೂಟ ವತಿಯಿಂದ ಅಭಿನಂದನೆ ಸಲ್ಲಿಸುತ್ತೇವೆ. ಧನ್ಯವಾದಗಳು. ಜೈ ಭೀಮ್.
ಗಮನಕ್ಕೆ, ಜಿಲ್ಲಾಧಿಕಾರಿಗಳ ಗಮನಕ್ಕೆ ಹೋದ ನಂತರ ಅವರು ಜಿಲ್ಲಾಧಿಕಾರಿಗಳು ಪೊಲೀಸ್ ಇಲಾಖೆ ಒಂದು ರಚನಾ ತಂಡ ಮಾಡಿ ಅವರಿಗೆ ಆ ಮಗುವನ್ನು ತಾಯಿಗೆ ತಲುಪಿಸ್ತಕ್ಕಂಥ ಕೆಲಸ ನೀವು ಮಾಡಬೇಕು ಇಪ್ಪತ್ನಾಲ್ಕು ಗಂಟೆ ಒಳಗೆ ಅಂತ ಜಿಲ್ಲಾಧಿಕಾರಿಗಳು ಸೂಚನೆ ಮಾಡಿರುತ್ತಾರೆ. ಆ ಪೊಲೀಸ್ ಇಲಾಖೆ ಒಂದು ರಚನೆ ತಂಡ ಮಾಡಿ ಅಲ್ಲಿ ಇರ್ತಕ್ಕಂಥ ರಚನೆ ತಂಡ ಮಾಡಿ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಕಾರ್ಯನಿರ್ವಾಹಕ ಪೊಲೀಸ್ ಅಧಿಕಾರಿಗಳು ಹಗಲು ರಾತ್ರಿ ಅನ್ನೋದೇ ಅವರು ಆ ಮಗುವನ್ನು ಹುಡುಕಾಡತಕ್ಕಂಥ ಕೆಲಸ ಆ ತಂಡ ಮಾಡುತ್ತಿರ್ತದೆ. ಮಾಡಿದ ನಂತರ ಇಪ್ಪತ್ನಾಲ್ಕು ಗಂಟೆದ ಆ ಮಗು ಎಲ್ಲೇ ಆದಂತ ಪತ್ತೆ ಹಚ್ಚಿದ ನಂತರ ಆ ಮಗು ಇಲ್ಲೇ ಇಂತಲ್ಲೇ ಆದಂತ ಆ ಮಗುವನ್ನು ತಂದು ಆ ತಾಯಿಯ ಮಡಿಲಲ್ಲಿ ಸೇರ್ತಕ್ಕಂಥ ಕೆಲಸ ಪೊಲೀಸ್ ಸಿಬ್ಬಂದಿಗಳು ಮಾಡಿರುತ್ತಾರೆ. ಆ ರಚನೆ ತಂಡಕ್ಕೆ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ವತಿಯಿಂದ ನಾವು ಅಭಿನಂದನೆಗಳು ಸಲ್ಲಿಸುತ್ತಿದ್ದೇವೆ. ಜೈ ಭೀಮ್.
ಜೈ ಭೀಮ್.